ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಲೇ ಗೌರಮ್ಮ, ಯಾರಾದರೂ ಲಾಂಗ್ ಡ್ರೈವ್ ಹೋಗೋಣ ಅಂತ ಅಂದು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೇನೆ, ಅದು ಈ ರಾತ್ರಿಯಲ್ಲಿ ಎಂದು ಕೇಳಿದವನಿಗೆ ಅಳಬೇಕೋ ನಗಬೇಕೋ ಒಂದು ಗೊತ್ತಾಗುತ್ತಿರಲಿಲ್ಲ. ಈಗಿನ ಕಾಲದ ಹುಡುಗಿಯರು ಎಷ್ಟು ಅಪ್ಡೇಟ್ ಆಗಿರುತ್ತಾರೆ. ಆದರೆ ಸಿರಿ ಇಂದಿನ ಕಾಲದವರ ಥರ ಆಡುವುದನ್ನು ನೋಡಿ ಹಾಗೆ ಹೇಳಿದ್ದ. ಹೇ, ನನ್ನ ಮಾತು ಪೂರ್ತಿ ಕೇಳಿ ಸಾಮ್ರಾಟ್, ಇಲ್ಲಿ ದೇವಸ್ಥಾನ ಇರೋದೇನೋ ನಿಜ, ಬಟ್ ಅದರ ಹಿಂದೆ ಇರುವ ಪ್ಲೇಸ್ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನ ತುಂಬ ಎತ್ತರದಲ್ಲಿ ಇರೋದ್ರಿಂದ ಅಲ್ಲಿಂದ ನಿಂತು ನೋಡಿದರೆ ಅರ್ಧಕ್ಕರ್ಧ ಸಿಟಿ ಕಾಣುತ್ತೆ ಗೊತ್ತಾ? ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದು ಅಲ್ಲದೆ ತುಂಬ ಪ್ರಶಾಂತವಾದ ಜಾಗ ಅದು. ಏಕಾಂತವಾಗಿ ಕೂತು ಮಾತಾಡೋಕೆ the best place ಎಂದು ಹೇಳಿ ಬನ್ನಿ ನನ್ನ ಜೊತೆ ಎಂದು ಕರೆದುಕೊಂಡು ಹೊರಟಳು. ದೇವಸ್ಥಾನದ ಸುತ್ತಲೂ ಬೆಳಕಿನ ವ್ಯವಸ್ಥೆ ಇದ್ದಿದ್ದರಿಂದ ಬೆಟ್ಟ ಹತ್ತಲು ಅನುಕೂಲವಾಯಿತು. ಅದು ತುಂಬ ಎತ್ತರದ ಬೆಟ್ಟ ಏನೂ ಆಗಿಲ್ಲದೆ ಇರುವುದರಿಂದ 10-15 ನಿಮಿಷಗಳಲ್ಲಿ ಹತ್ತಬಹುದಾಗಿತ್ತು. ಮೆಟ್ಟಿಲುಗಳು ಇರುವ ಕಡೆ ಅವನನ್ನು ಕರೆದುಕೊಂಡು ಬಂದವಳು ಹತ್ತಲು ಶುರು ಮಾಡಿದಳು. ಮೆಟ್ಟಿಲುಗಳ ಅಕ್ಕಪಕ್ಕ ದೊಡ್ಡ ದೊಡ್ಡ ಮರಗಳಿದ್ದಿದ್ದರಿಂದ ಆ ರಾತ್ರಿಯಲ್ಲಿ ಸ್ವಲ್ಪ ಭಯ ಹುಟ್ಟಿಸುವ ಹಾಗೆ ಆಗುತ್ತಿತ್ತು. ಬೆಳಗಿನ ಸಮಯದಲ್ಲಿ ಬಂದಿದ್ದರೆ ಈ ರೀತಿ ಏನೂ ಅನ್ನಿಸುತ್ತಿರಲಿಲ್ಲ. ಆದರೆ ಅದು ರಾತ್ರಿಯ ಸಮಯ ಆಗಿದ್ದರಿಂದ ಸಿರಿಗೆ ಲೈಟಾಗಿ ಭಯ ಆಗುತ್ತಿತ್ತು. ಆಗ ಪಕ್ಕದಲ್ಲಿ ಇದ್ದ ಸಾಮ್ರಾಟ್ ಕೈಯನ್ನು ಹಿಡಿದು ಹತ್ತಲು ಮುಂದಾದಳು. ಅವಳು ಬಾಯಿ ಬಿಟ್ಟು ಏನೂ ಹೇಳದೇ ಇದ್ದರೂ ಅವಳು ತನ್ನ ಕೈಯನ್ನು ಹಿಡಿದಿದ್ದ ರೀತಿಯಲ್ಲೇ ಸಾಮ್ರಾಟ್ಗೆ ಅವಳ ಮನಸ್ಥಿತಿ ಅರ್ಥವಾಗುತ್ತೆ. ಹಾಗಾಗಿ ಅವಳ ಹಿಡಿದಿದ್ದ ಕೈಯಿನ ಹಿಡಿತವನ್ನು ಮತ್ತಷ್ಟು ಬಿಗಿ ಮಾಡಿದ. ಅವಳಿಗೆ ಧೈರ್ಯ ತುಂಬುವ ಹಾಗೆ, ಹೆದರಬೇಡ, ನಿನ್ನ ಜೊತೆ ನಾನಿದ್ದೇನೆ ಎನ್ನುವ ಹಾಗಿತ್ತು. ಅದನ್ನು ನೋಡಿದ ಸಿರಿಯ ಮುಖದ ಮೇಲೆ ಮುಗುಳು ನಗೆ ಮೂಡಿತ್ತು. ಅವನೊಬ್ಬ ತನ್ನ ಜೊತೆ ಇದ್ದರೆ ಒಂದು ಇಡೀ ಸೈನ್ಯವೇ ತನ್ನ ಜೊತೆ ಇದೆ ಎನ್ನುವ ಧೈರ್ಯ ಮೂಡುತ್ತಿತ್ತು ಅವಳಲ್ಲಿ. ಪ್ರೀತಿಯಲ್ಲಿ ಬಿದ್ದವರಿಗೆ ಜಗತ್ತೇ ಒಂದು ಅದ್ಭುತದಂತೆ ಕಾಣುತ್ತದೆ. ಅವರು ಹೆಚ್ಚಾಗಿ ವಾಸ್ತವಕ್ಕಿಂತ ಕಲ್ಪನೆಯಲ್ಲಿಯೇ ಖುಷಿಯಾಗಿರುತ್ತಾರೆ. ಈಗ ಸಿರಿಯ ಪರಿಸ್ಥಿತಿಯೂ ಹಾಗೇ ಇತ್ತು. ಹೀಗೆ ನಿಮ್ಮ ಕೈ ಹಿಡಿದು ಇಡೀ ಜಗತ್ತನ್ನೇ ಸುತ್ತಬೇಕು ಅನ್ನೋ ಆಸೆ ನನ್ನದು ಸಾಮ್ರಾಟ್ ಎಂದು ತನ್ನಲ್ಲೇ ಹೇಳಿಕೊಂಡು ನಕ್ಕಿದ್ದಳು. 15 ನಿಮಿಷಗಳ ಬಳಿಕ ಇಬ್ಬರೂ ಮೇಲೆ ಬಂದರು. ಅಲ್ಲಿ ಒಂದು ಪುಟ್ಟ ದೇವಸ್ಥಾನ ಇತ್ತು, ಆದರೆ ಅದು ಕ್ಲೋಸ್ ಆಗಿತ್ತು. ಬನ್ನಿ ಸಾಮ್ರಾಟ್, ಹೇಗೂ ಇಲ್ಲಿ ತನಕ ಬಂದಿದ್ದೀವಿ, ಹೊರಗಿನಿಂದಲೇ ಕೈ ಮುಗಿದು ಬರೋಣ ಎಂದಳು. ಆಗ ಅವಳ ಕಡೆ ಒಂದು ಖಡಕ್ ಲುಕ್ ಕೊಟ್ಟು, ನಿನಗೆ ಬೇಕು ಅಂದರೆ ಹೋಗು, ನನ್ನನ್ನು ಕರೆಯಬೇಡ ಎಂದವನು ದೇವಸ್ಥಾನದ ಹಿಂದೆ ಹೆಜ್ಜೆ ಹಾಕಿದನು.
ಇವರು ಈ ಜನ್ಮದಲ್ಲಿ ಬದಲಾಗಲ್ಲ ಅನ್ಸುತ್ತೆ ಎಂದುಕೊಂಡವಳು ದೇವಸ್ಥಾನದ ಹೊರಗೆ ನಿಂತು ಅಲ್ಲಿಂದಲೇ ದೇವರಿಗೆ ನಮಸ್ಕಾರ ಮಾಡಿ, ದೇವ್ರೇ, ಅದ್ಯಾಕೋ ಇವತ್ತು ಸಾಮ್ರಾಟ್ಗೆ ನನ್ನ ಮನಸ್ಸಿನಲ್ಲಿ ಇರೋದನ್ನ ಹೇಳ್ಕೋಬೇಕು ಅಂತ ತುಂಬ ಅನ್ನಿಸುತ್ತಿದೆ. ಆದರೆ ಅವರಿಗೂ ನನ್ನ ಮೇಲೆ ಪ್ರೀತಿ ಇದೆಯೋ ಇಲ್ಲವೋ ಗೊತ್ತಾಗುತ್ತಿಲ್ಲ. ಈಗಿನ ಇವರ ಬದಲಾವಣೆ ನೋಡಿದರೆ ಇವರಿಗೂ ನನ್ನ ಮೇಲೆ ಪ್ರೀತಿ ಆಗಿದೆ ಅನ್ನಿಸುತ್ತೆ, ಬಟ್ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಇವತ್ತು ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗೋ ಹಾಗೆ ಮಾಡು ಎಂದು ದೇವರನ್ನು ಬೇಡಿಕೊಂಡು ಸಾಮ್ರಾಟ್ ಇರುವಲ್ಲಿಗೆ ಬಂದಳು. ಸಾಮ್ರಾಟ್ ಒಂದು ಲೈಟು ಕಂಬದ ಕೆಳಗೆ ನಿಂತು ತನ್ನ ಎರಡೂ ಕೈಗಳನ್ನು ಜೇಬಿನಲ್ಲಿ ತೂರಿಸಿಕೊಂಡು ಎದುರಿಗೆ ಕೃತಕ ಬೆಳಕಿನಿಂದ ಕಂಗೊಳಿಸುತ್ತಿರುವ ಸಿಟಿಯನ್ನು ನೋಡುತ್ತಾ ನಿಂತಿದ್ದನು. ಅವನ ಪಕ್ಕ ಬಂದು ತಾನೂ ನಿಂತುಕೊಂಡವಳು ಅವನು ದೃಷ್ಟಿ ಹರಿಸಿರುವ ಕಡೆ ತಾನೂ ದೃಷ್ಟಿ ನೆಟ್ಟವಳು, ಎಷ್ಟು ಪ್ರಶಾಂತವಾಗಿದೆ ಅಲ್ವಾ ಸಾಮ್ರಾಟ್ ಈ ಜಾಗ ಎಂದು ಕೇಳಿದವಳ ಮಾತಿಗೆ ಹ್ಞೂ ಕುಟ್ಟಿದನು. ನಂತರ ತನ್ನ ಎಡ ಬದಿಗೆ ಕೈ ತೋರಿಸಿ, ಅಲ್ಲಿ ಕೂರೋಣ ಬನ್ನಿ ಸಾಮ್ರಾಟ್ ಎಂದು ಒಂದು ಪುಟ್ಟ ಬಂಡೆಯ ಮೇಲೆ ಕೈ ತೋರಿಸಿದಳು. ಅದಕ್ಕೆ ಯಾವುದೇ ರೀತಿಯ ತಕರಾರು ಮಾಡದೆ ಅತ್ತ ಹೋಗಿ ಕುಳಿತನು. ಸಿರಿಯೂ ಸಹ ಅವನ ಪಕ್ಕ ಕುಳಿತಳು. ಸುಂದರವಾದ ಬೆಳದಿಂಗಳ ರಾತ್ರಿಯದು. ಎಲ್ಲೋ ಒಂದು ಕಡೆ ಮಳೆಯಾಗಿದೆ ಎನ್ನುವುದು ಬೀಸುತ್ತಿದ್ದ ತಂಪಾದ ಗಾಳಿಯಿಂದ ಗೊತ್ತಾಗುತ್ತಿತ್ತು. ಪ್ರತಿಯೊಬ್ಬ ಪ್ರೇಮಿಯೂ ತಾವು ಪ್ರೀತಿಸುವ ವ್ಯಕ್ತಿಗಳ ಜೊತೆ ಏಕಾಂತವಾಗಿ ಕೂತು ಮನಸ್ಸು ಬಿಚ್ಚಿ ಇಡೀ ಪ್ರಪಂಚವನ್ನೇ ಮರೆತು ಮಾತನಾಡಬೇಕು, ಒಬ್ಬರನ್ನೊಬ್ಬರು ಇನ್ನೂ ಹೆಚ್ಚು ಹೆಚ್ಚು ಅರಿತುಕೊಳ್ಳಬೇಕು, ಸಮಯದ ಪರಿವೇ ಇಲ್ಲದೆ ತಮ್ಮ ಸಂಗಾತಿಯ ಹೆಗಲ ಮೇಲೆ ತಲೆಯಿಟ್ಟು ಮಲಗಿ ಜಗವನ್ನೇ ಮರೆಯಬೇಕು ಎಂದು ಬಯಸುವ ಸುಂದರ ರಾತ್ರಿಯದು. ಅಕ್ಕಪಕ್ಕ ಕುಳಿತಿದ್ದರೂ ಇಬ್ಬರಲ್ಲಿ ಮಾತಿಲ್ಲ. ಮಾತಿಗಿಂತ ಮೌನದ್ದೇ ರಾಜ್ಯಭಾರವಾಗಿತ್ತು ಅಲ್ಲಿ. ಒಬ್ಬರ ಸನಿಹ ಮತ್ತೊಬ್ಬರಿಗೆ ಇಷ್ಟವಾಗುತ್ತಿತ್ತು. ಸಾಮ್ರಾಟ್ ಕಡೆ ತಿರುಗಿ ಒಮ್ಮೆ ಅವನ ಮುಖ ನೋಡಿದಳು ಸಿರಿ. ಅವನ ಮುಖದಲ್ಲಿದ್ದ ಪ್ರಶಾಂತತೆಯೇ ಹೇಳುತ್ತಿತ್ತು ಅವನಿಗೆ ಈ ಜಾಗ ಇಷ್ಟವಾಗಿದೆ ಎನ್ನುವುದನ್ನು. ನಿಧಾನವಾಗಿ ಸಾಮ್ರಾಟ್ ಕೈ ಮೇಲೆ ತನ್ನ ಕೈ ಇಟ್ಟಳು. ಅದಕ್ಕವನಿಂದ ಯಾವುದೇ ನಿರಾಕರಣೆ ಬರಲಿಲ್ಲ. ಕೆಲವು ಸಮಯ ಕಳೆದರೂ ಅವನು ಮೌನ ಮುರಿಯದಿದ್ದಾಗ ತಾನೇ ಮಾತಿಗಿಳಿದಳು. ಸಾಮ್ರಾಟ್, ಮೆಲುಧ್ವನಿಯಲ್ಲಿ ಕೂಗಿದಳು. ಹ್ಞೂ, ಹೇಳು. ಅವನ ಧ್ವನಿಯಲ್ಲಿಯೂ ಗಡಸುತನವಿರಲಿಲ್ಲ. ನಾನು ನಿಮ್ಮನ್ನ ಏನೋ ಕೇಳಬೇಕು, ಕೇಳಲಾ? ನೇರವಾಗಿ ವಿಷಯಕ್ಕೆ ಬರಲು ಧೈರ್ಯ ಸಾಲದೆ ಮಾತಿಗಾಗಿ ಪೀಠಿಕೆ ಹಾಕಿದಳು. ಏನು? ನಾನು ನಿಮ್ಮ ಜೊತೆ ಇದ್ದರೆ ನಿಮಗೆ ಹೇಗೆ ಫೀಲ್ ಆಗುತ್ತೆ? ಮುಂಚಿನ ಹಾಗೆ ಈಗಲೂ ಇರಿಟೇಟ್ ಆಗುತ್ತಾ? ಇಲ್ಲ, I feel comfortable with you.
ಯಾವುದೇ ಮುಚ್ಚುಮರೆ ಇಲ್ಲದೆ ಸತ್ಯವನ್ನೇ ನುಡಿದಿದ್ದ. ಖುಷಿಯಾಗಿ ಬಿಟ್ಟಿತ್ತು ಹುಡುಗಿಗೆ. ಮತ್ತೆ ಕೆಲವು ನಿಮಿಷ ಮೌನ. ಮುಂದಿನ ಪ್ರಶ್ನೆ ಕೇಳಲು ತನಗೆ ತಾನೇ ಧೈರ್ಯ ತಂದುಕೊಂಡಳು. ಸಾಮ್ರಾಟ್, ನಿಮ್ಮ ಪ್ರಕಾರ ಪ್ರೀತಿ ಅಂದರೆ ಏನು? ಅಗಿದು ನುಂಗಿ ಕೇಳಿದಳು. ಸುಳ್ಳು ಎಂದು ಉತ್ತರಿಸಲು ಒಂದು ಕ್ಷಣವೂ ತೆಗೆದುಕೊಳ್ಳಲಿಲ್ಲ ಅವನು. ಅವನ ಉತ್ತರ ಕೇಳಿ ಮತ್ತೆ ಅವನನ್ನೇ ದಿಟ್ಟಿಸಿ ನೋಡಿದಳು. ಆಗ ತಾನು ಅವಳ ಕಡೆ ತಿರುಗಿದವನು, ಪ್ರೀತಿ ಅನ್ನೋದು ಒಂದು ಸುಂದರ ಸುಳ್ಳು. ಈ ಭೂಮಿ ಮೇಲೆ ಪ್ರೀತಿಗೆ ಅಸ್ತಿತ್ವ ಇಲ್ಲ. ಹುಡುಗ ಹುಡುಗಿಯ ನಡುವಲ್ಲಿ ಮೂಡುವ ಆಕರ್ಷಣೆಗೆ ಪ್ರೀತಿ ಎಂಬ ಹಣೆಪಟ್ಟಿ ಕಟ್ಟುತ್ತಾರೆ ಎಂದು ಉತ್ತರಿಸಿದವನ ಧ್ವನಿಯಲ್ಲಿ ಯಾವುದೇ ಏರಿಳಿತವಿರಲಿಲ್ಲ. ಅವನ ಉತ್ತರ ಕೇಳುತ್ತಿದ್ದ ಹಾಗೆ ಸಿರಿಗೆ ಅರಿವಾಗಿತ್ತು ಅವನಿನ್ನೂ ತನ್ನ ಗತ ಜೀವನದಿಂದ ಹೊರಬಂದಿಲ್ಲ ಎನ್ನುವುದು. ಸಾಮ್ರಾಟ್, ನೀವಿನ್ನೂ ಸೂರ್ಯ ಅವರ ಜೀವನದಲ್ಲಿ ನಡೆದ ಘಟನೆಯನ್ನು ನೆನೆಸಿಕೊಂಡು ಹೀಗೆ ಮಾತನಾಡುತ್ತಿದ್ದೀರಾ? ಯಾರೋ ಒಂದಿಬ್ಬರಿಗೆ ಹಾಗಾಯಿತು, ಒಂದಿಬ್ಬರು ಜೀವನದಲ್ಲಿ ಪ್ರೀತಿಯಿಂದ ಮೋಸ ಹೋದರು ಅಂದ ಮಾತ್ರಕ್ಕೆ ಎಲ್ಲರ ಜೀವನದಲ್ಲಿಯೂ ಹಾಗೆ ಆಗಲ್ಲ. ನಿಮಗೆ ಒಂದು ವಿಷಯ ಹೇಳ್ಬೇಕು ಸಾಮ್ರಾಟ್. ಸೂರ್ಯ ಅವರು ಲಾವಣ್ಯಳನ್ನು ಪ್ರೀತಿ ಮಾಡೋ ರೀತಿನ ಚೇತನ್ ಅವರ ಬಾಯಲ್ಲಿ ಕೇಳಿ ನನಗೆ ಅವರ ಪ್ರೀತಿಯ ಆಳ ಎಂಥದ್ದು ಅಂತ ಅರ್ಥ ಆಗಿತ್ತು. ಪ್ರೀತಿಯ ಮಹತ್ವ ಗೊತ್ತಿರುವ ಪ್ರತಿಯೊಂದು ಹೆಣ್ಣು ಸಹ ಬಯಸೋ ಅಂಥ ಹುಡುಗ ಅವರು. ಆದರೆ ಅವರಲ್ಲಿ ಇಷ್ಟ ಆಗದ ಒಂದು ವಿಷಯ ಅಂದರೆ ಅದು ಅವರ ಹೇಡಿತನ ಎಂದು ಮಾತು ನಿಲ್ಲಿಸಿದಾಗ ಅವಳನ್ನೇ ದಿಟ್ಟಿಸಿದನು ಸಾಮ್ರಾಟ್. ನನಗೆ ಗೊತ್ತು ನಿಮಗೆ ಸೂರ್ಯ ಅಂದರೆ ತುಂಬ ಇಷ್ಟ ಅಂತ. ಅವರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು ಸಹ ನಿಮಗೆ ಇಷ್ಟ ಆಗಲ್ಲ ಅಂತ ಸಹ ಗೊತ್ತು. ಆದರೆ ನೀವು ಬೈದರೂ ಸರಿ, ನಾನು ಇರೋದನ್ನೇ ಹೇಳೋದು. ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ? ಕಷ್ಟ ಬಂತು ಅಂದಾಗ ಜೀವನಕ್ಕೆ ಬೆನ್ನು ತೋರಿ ಓಡೋದು ಎಷ್ಟು ಸರಿ? ಲಾವಣ್ಯ ಅವರ ಪ್ರೀತಿಗೆ ಯೋಗ್ಯವಾದವಳು ಅಲ್ಲ ಅಂತ ಗೊತ್ತಾದ ಮೇಲೂ ಅವಳು ಸಿಗಲ್ಲ ಅಂತ ಆತ್ಮಹತ್ಯೆ ಮಾಡಿಕೊಂಡಿದ್ದು ಎಷ್ಟು ಸರಿ? ಯಾರಿಗೆ ಗೊತ್ತು, ಮುಂದೆ ಅವರ ಹಣೆಯಲ್ಲಿ ಅವಳಿಗಿಂತ 10 ಪಟ್ಟು ಒಳ್ಳೆ ಹುಡುಗಿ ಬರೆದಿದ್ದರೂ ಬರೆದಿರಬಹುದಿತ್ತೇನೋ. ಆದರೆ ಅದನ್ನು ಯೋಚನೆ ಮಾಡದೆ ಪ್ರೀತಿ ಸಿಗಲಿಲ್ಲ ಅಂತ ಸತ್ತಿದ್ದು ಅವರೊಬ್ಬರದ್ದೇ ತಪ್ಪು ಸಾಮ್ರಾಟ್. ಅವರು ಸತ್ತಿದ್ದಕ್ಕೆ ಅವರೇ ಕಾರಣನೇ ವಿನಃ ಆ ರಾಕೇಶ್ ಹಾಗೂ ಲಾವಣ್ಯ ಕಾರಣರಲ್ಲ. ಪ್ರತಿಯೊಬ್ಬನಿಗೂ ಆ ದೇವರು ಎರಡನೇ ಅವಕಾಶ ಕೊಟ್ಟೇ ಕೊಡುತ್ತಾನೆ. ಆದರೆ ಕೆಲವರಿಗೆ ಅದು ಬೇಗ ಸಿಗುತ್ತೆ, ಇನ್ನು ಕೆಲವರಿಗೆ ಲೇಟಾಗಿ ಸಿಗುತ್ತೆ ಅಷ್ಟೇ. ಉದಾಹರಣೆಗೆ ಡಾಕ್ಟರ್ ಚೇತನ್ನೇ ಅಲ್ವಾ? ಒಂದು ದಿನದ ಪ್ರೀತಿ ಆದರೇನು, 10 ವರ್ಷದ ಪ್ರೀತಿ ಆದರೇನು, ಪ್ರೀತಿ ಪ್ರೀತಿನೇ ಅಲ್ವಾ ಸಾಮ್ರಾಟ್? ನಾವು ಎಷ್ಟು ವರ್ಷ ಪ್ರೀತಿ ಮಾಡಿದ್ದೀವಿ ಅನ್ನೋದಕ್ಕಿಂತ ಅವರನ್ನು ಎಷ್ಟು ಪ್ರೀತಿಸುತ್ತಿದ್ದೀವಿ ಅನ್ನೋದು ಮುಖ್ಯ. ಹಾಗೆ ಚೇತನ್ ಅವರದ್ದು. ಸೂರ್ಯ ಅವರ ಪ್ರೀತಿ ಅಷ್ಟು ದೊಡ್ಡದಲ್ಲದೆ ಹೋದರೂ ಅದರಲ್ಲೂ ಇದ್ದಿದ್ದು ಪ್ರೀತಿನೇ. ಅವತ್ತು ಈಶಾ ತನ್ನನ್ನು ಬಿಟ್ಟು ಬೇರೆ ಮದುವೆ ಆದಳು ಅಂತ ಗೊತ್ತಾದಾಗ ಅವರು ಸಹ ಸೂರ್ಯನ ಹಾಗೆ ಯೋಚನೆ ಮಾಡಿದ್ದರೆ ಇವತ್ತು ಇಷ್ಟು ಸುಂದರ ಜೀವನ ಅವರದ್ದಾಗಿರುತ್ತಿತ್ತಾ? ಇಷ್ಟಪಟ್ಟ ವೃತ್ತಿ, ಅಪ್ಪ ಅಮ್ಮ ನೋಡಿ ಮದುವೆ ಮಾಡಿದ ಮುದ್ದಾದ ಹೆಂಡತಿ, ಅವರಿಬ್ಬರ ದಾಂಪತ್ಯದ ಸಂಕೇತವಾಗಿ ಹುಟ್ಟಿದ ಆ ಪುಟ್ಟ ಮಗು, ಒಂದು ಸುಂದರ ಪುಟ್ಟ ಸಂಸಾರ ಅವರದ್ದು. ಎಷ್ಟು ಚೆನ್ನಾಗಿದೆ ಅಲ್ವಾ ಸಾಮ್ರಾಟ್? ಸೂರ್ಯ ಸಹ ಅವತ್ತು ಒಂದು ದಿನ ತಮ್ಮ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಟುಕೊಂಡು ಆ ಒಂದು ಸಿಚುವೇಶನನ್ನು ಧೈರ್ಯವಾಗಿ ಫೇಸ್ ಮಾಡಿದ್ದಿದ್ದರೆ ಇವತ್ತು ಅವರು ಸಹ ಚೇತನ್ ಅವರ ಹಾಗೆ ಖುಷಿಯಾಗಿ ಇರುತ್ತಿದ್ದರು ಅನಿಸುತ್ತೆ ಅಲ್ವಾ? ನಾವು ಮಾಡೋ ಒಂದು ದುಡುಕು ನಿರ್ಧಾರದಿಂದ ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳೋದು ನಾವೇ ವಿನಃ ಆ ದೇವರಲ್ಲ. ಇದರಲ್ಲಿ ಅವನನ್ನು ದೂಷಿಸಿ ಅವನ ಮೇಲೆ ಸಿಟ್ಟು ಮಾಡಿಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ ಸಾಮ್ರಾಟ್. ಸಾಮ್ರಾಟ್ ದೇವರನ್ನು ನಂಬೋದನ್ನು ಬಿಟ್ಟಿದ್ದರಿಂದ ಅವನಿಗೆ ಪರಿಸ್ಥಿತಿಯನ್ನು ವಿವರಿಸಲು ಮುಂದಾಗಿದ್ದಳು ಸಿರಿ. ಇವತ್ತು ಕಷ್ಟ ಇದೆ ನಿಜ, ನಾಳೆ ಇದಕ್ಕಿಂತ ಕಷ್ಟ ಇರುತ್ತೆ. ಆದರೆ ನಾಡಿದ್ದು ಖುಷಿಯ ದಿನಗಳು ಬಂದೇ ಬರುತ್ತೆ ಸಾಮ್ರಾಟ್. ಬಟ್ ಜಾಸ್ತಿ ಜನ ಮಾಡೋ ಒಂದು ತಪ್ಪು ಏನು ಗೊತ್ತಾ? ನಾಳೆ ಒಂದೇ ಒಂದು ದಿನ ಕಷ್ಟನ ಫೇಸ್ ಮಾಡೋಕೆ ಆಗದೆ ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾರೆ. ಮನುಷ್ಯನಿಗೆ ಮೊದಲು ನಂಬಿಕೆ ಇರಬೇಕು. ಹುಡುಗಿಯರನ್ನು ದ್ವೇಷ ಮಾಡುತ್ತೀನಿ ಅನ್ನೋದು ನಿಮ್ಮ ಪಾಲಿಸಿ ಅಲ್ವಾ ಸಾಮ್ರಾಟ್? ಹಾಗಿದ್ರೆ ಇಲ್ಲಿಯವರೆಗೂ ಹುಡುಗರಿಂದ ಯಾವ ಹುಡುಗಿಯರಿಗೂ ಮೋಸ ಆಗಿಯೇ ಇಲ್ವಾ ಸಾಮ್ರಾಟ್? ಬರೀ ಹುಡುಗಿಯರಷ್ಟೇನಾ ಮೋಸ ಮಾಡೋದು? ಪ್ರತಿದಿನ TV ನ್ಯೂಸ್ಗಳಲ್ಲಿ ಎಷ್ಟು ನೋಡ್ತೀವಿ, ಒಂದು ಹುಡುಗಿನ ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡಿ ಅವಳನ್ನು ಪ್ರೀತಿಸಿ ಮದುವೆ ಅನ್ನೋ ಹೆಸರಿನಲ್ಲಿ ತಮ್ಮ ಬಲೆಗೆ ಬೀಳಿಸಿಕೊಂಡು ಆಮೇಲೆ ಅವಳನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು ಬಿಸಾಡಿ ಹೋಗುತ್ತಾರೆ. ಹಾಗಾದರೆ ಇದರ ಬಗ್ಗೆ ಏನು ಹೇಳ್ತೀರಾ? ಎಲ್ಲರೂ ನಿಮ್ಮ ಹಾಗೇನೆ ತಮ್ಮ ಜೀವನದಲ್ಲಿ ಒಬ್ಬರಿಂದ ಮೋಸ ಆಗಿದೆ ಅಂತ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲೇ ಹಾಕಿ ತೂಗೋಕೆ ಆಗುತ್ತಾ? ಒಮ್ಮೆ ಯೋಚನೆ ಮಾಡಿ ನೋಡಿ ಸಾಮ್ರಾಟ್. ಮೋಸ ಹೋದವರೆಲ್ಲ ನಿಮ್ಮ ಹಾಗೇನೆ ಎಲ್ಲರನ್ನೂ ದ್ವೇಷ ಮಾಡುತ್ತಾ ಹೋದರೆ ಆ ಜೀವನಕ್ಕೆ ಅರ್ಥನೇ ಇರಲ್ಲ. ಈ ಭೂಮಿ ಮೇಲೆ ಒಳ್ಳೆಯವರು ಇದ್ದಾರೆ ಅಂದ ಮೇಲೆ ಕೆಟ್ಟವರು ಇದ್ದೇ ಇರುತ್ತಾರೆ. ಒಳ್ಳೆಯದು ಕೆಟ್ಟದರ ನಡುವೆ ನಾವು ಯಾವ ದಾರಿಯನ್ನು ಚೂಸ್ ಮಾಡಿಕೊಳ್ಳುತ್ತೀವಿ ಅನ್ನೋದರ ಮೇಲೆ ನಮ್ಮ ಜೀವನ ಸುಂದರವಾಗಿ ಇರುತ್ತೆ ಅಥವಾ ಕೆಟ್ಟದಾಗಿ ಇರುತ್ತಾ ಅಂತ ಗೊತ್ತಾಗೋದು. ಎಲ್ಲ ಹುಡುಗಿಯರು ಒಂದೇ ಅನ್ನೋ ನಿಮ್ಮ ಮೈಂಡ್ಸೆಟ್ನ ಮೊದಲು ಬದಲಾಯಿಸಿಕೊಳ್ಳಿ ಸಾಮ್ರಾಟ್. ಹುಡುಗಿಯರ ವಿಷಯದಲ್ಲಿ ಕಲ್ಲು ಮಾಡಿಕೊಂಡಿರುವ ನಿಮ್ಮ ಮನಸ್ಸನ್ನು ಬದಲಾಯಿಸಿಕೊಳ್ಳಿ. ಪ್ರಪಂಚ ತುಂಬ ಸುಂದರವಾಗಿದೆ ಸಾಮ್ರಾಟ್, ಆದರೆ ಅದನ್ನು ನೀವು ನೋಡ್ತಾ ಇರೋ ರೀತಿ ಸರಿಯಿಲ್ಲ ಅಷ್ಟೇ ಎಂದು ಹೇಳಿದವಳ ಮಾತುಗಳನ್ನೇ ಗಂಭೀರವಾಗಿ ಯೋಚಿಸೋಕೆ ಶುರು ಮಾಡಿದ ಸಾಮ್ರಾಟ್. ತಾನು ಅಷ್ಟೆಲ್ಲ ಹೇಳಿದರೂ ಏನೊಂದೂ ಮಾತನಾಡದೆ ಸುಮ್ಮನೆ ಮೌನವಾಗಿ ಕುಳಿತಿದ್ದ ಸಾಮ್ರಾಟನ್ನು ನೋಡಿ ಸಾಮ್ರಾಟ್ ಅವನನ್ನು ಕೂಗಿ ಎಚ್ಚರಿಸಿದಳು. ಅವಳು ಹೇಳಿದ ಮಾತುಗಳನ್ನೇ ಅವಲೋಕನ ಮಾಡುತ್ತಿದ್ದವನು ಅವಳ ಕೂಗಿಗೆ ವಾಸ್ತವಕ್ಕೆ ಬಂದು, ಬಾ, ಲೇಟ್ ಆಗ್ತಿದೆ, ಮನೆಗೆ ಹೋಗೋಣ ಎಂದು ಕುಳಿತಿದ್ದ ಜಾಗದಿಂದ ಎದ್ದು ನಿಂತಿದ್ದ. ಅವನು ತನ್ನ ಮಾತನ್ನು ಗಂಭೀರವಾಗಿ ತೆಗೆದುಕೊಂಡನೋ ಅಥವಾ ಇಲ್ಲವೋ ಎನ್ನುವುದು ಗೊತ್ತಾಗದೆ ನಿಟ್ಟುಸಿರು ಬಿಟ್ಟಳು ಸಿರಿ.